ತಲೆನೂ ಸುಮಾರು ನೀರು ಬಗ್ಗಿಸ್ತು ಓಡ್ ಬಂದ್ಬಿಟ್ಟು.
ಎಲ್ಲಾರ್ದು ಅರ್ಜೆಂಟ್ ಕಣ.
ಅಲ್ಲಿ ನೋಡು, ಅಲ್ಲಿ ಸುತ್ತ ಹೆಂಗಿದೆ.
ಫ್ರೀಯಾಗಿ ಕುತ್ಕೊಂಬ.
Hi, welcome back to my new vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಎಲ್ಲೋ ಹೋಗ್ತಾ ಇದ್ದೀವಿ. ಎಲ್ಲೋ ಹೋಗ್ತಾ ಇದ್ದೀವಿ ಅಂತ ನೀವೇ ಗೆಸ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇವರೆಲ್ಲ ನನ್ನ ಫ್ರೆಂಡ್ಸು. ನಮ್ಮೂರಿಂದ ಒಂದು ಫಂಕ್ಷನ್ ಇತ್ತು, ಬಸ್ ಮಾಡಿದರು. ಆ ಬಸ್ಸಲ್ಲಿ ಹೊರಡ್ತಾ ಇದ್ದೀವಿ ಈಗ. ಮಕ್ಕಳೆಲ್ಲ ಬಸ್ಸಲ್ಲಿ ತುಂಬ ಎಂಜಾಯ್ ಮಾಡಿದ್ರು, ಡ್ಯಾನ್ಸ್ ಮಾಡಿಕೊಂಡು ತುಂಬ ಖುಷಿ ಆಯಿತು. ಕೊನೆಗೂ ಬಂದು ತಲುಪ್ತು. ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ ಅಂದರೆ ನೀವೇ ನೋಡಿ. ಚಾಯ್. ಪೂಜೆ ಎಲ್ಲ ಮುಗಿಸಿ ದೇವಸ್ಥಾನದ ಸನ್ನಿಧಿಗೆ ದೇವರ ದರ್ಶನಕ್ಕೆ ಅಂತ ಒಳಗಡೆ ಹೋಗ್ತೀವಿ. ಸಿಕ್ಕಾಪಟ್ಟೆ ರಶ್ ಇತ್ತು ಮಾತ್ರ, ಭಾನುವಾರ ಆಗಿದ್ದರಿಂದ. ನಾನು ಪೂಜೆ ಎಲ್ಲ ಮಾಡಿ, ಇವ್ರು ಸೌಮ್ಯಕ್ಕ ಎಲ್ಲ ಪೂಜೆ ಎಲ್ಲ ಮಾಡಿ ದೇವಸ್ಥಾನದೊಳಗಡೆಗೆ ದೇವರ ದರ್ಶನಕ್ಕೆ ಅಂತ ಹೋಗ್ತಾ ಇದ್ವಿ. ನೋಡಿ ಹೇಗಿರುತ್ತೆ ಅಂತ.
ನಾವು ಬಂದಿರೋದು ಆದಿಚುಂಚನಗಿರಿ ಶ್ರೀ ಕಾಲಭೈರವೇಶ್ವರ ಸ್ವಾಮಿ ಸನ್ನಿಧಾನಕ್ಕೆ. ಎಲ್ಲ ಈಗ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದೀವಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ತುಂಬ ರಶ್ ಇತ್ತು, ಒಳಗಡೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇಲ್ಲಿ ಈಚೆಯಿಂದ ಈಚೆಗೆ ಬಂದು ಹೋಗ್ತಾ ಇದ್ದೀನಿ ಈಗ.
ಇಲ್ಲ ಇಲ್ಲ ರಾಡಾಗ.
ಅಲ್ಲೇ ಬರ್ತಾವಳೆ. ನಾವು ಅಲ್ಲಿ ಕಾಯ್ದು ಕೂತಿದ್ವು.
ಪಾದ ಮುಚ್ಚಾಯ್ತಾ?
ಬರ್ತಾಳೆ ಅಂತ. ಅಲ್ಲ, ನಿನ್ನ ಆ ರೋಡಲ್ಲಿ ಬತ್ತಿ ಎಂಬುದು ಕಾಯ್ಕ ಕುಂತೀನಿ.
ಹಾ, ಅಲ್ಲಿ ಕೆಳಗಡೆ ದೇವಸ್ಥಾನ.
ಹಾಗೆ ನನ್ನ ಮಗಳಿಗೂ ಹೊರಡ್ಬೇಕಾದ್ರೇ ಅಮ್ಮ ನನಗೆ ಅಡುಗೆ ಮಾಡೋ ಆಟ ಸಾಮಾನು ತಗೊಬಮ್ಮ ಅಂತ ಹೇಳಿದ್ಲು. ಅದಕ್ಕೆ ಅಂಗಡೀಲಿ ವಿಚಾರಿಸ್ತಾ ಇದ್ದೋ, ನಮಗೆ ಅಲ್ಲಿ ಸೆಟ್ ಆಗಲಿಲ್ಲ. ಅದಕ್ಕೆ ಬೇರೆ ಅಂಗಡಿ ನೋಡೋದ ಅಂತ ಬಂದೋ.
ಆದಿಚುಂಚನಗಿರಿ.
ಹಾಗೆ ಫಂಕ್ಷನ್ ಹಾಗೆ ಏನು ಬೇಕೆಲ್ಲ ತಗೊಂಡು ಫಂಕ್ಷನ್ ಕಡೆ ಹೊರಡ್ತೀವಿ. ಇಲ್ಲಿ ಸೌಮ್ಯಕ್ಕ ಈ ಕವರ್ ಬರಿತಾ ಕೂತಿದ್ದಾರೆ. ಇಲ್ಲಿ ಎಲ್ಲ ಕೇಕ್ ಎಲ್ಲ ಕಟ್ಟಿಂಗ್ ಆಗಿ ಮುಗ್ದೋಗಿತ್ತು. ಫೋಟೋ ತೆಗೆಸ್ಕೊತಾ ಇದ್ದಾರೆ. ಇಲ್ಲಿ ಕೇಕ್ ಕೊಡ್ತಾ ಇದ್ದಾರೆ ಪ್ಲೇಟ್ಗೆ ಹಾಕಿ. ಎಲ್ಲ ತಗೊಂಡು ತಿಂತಾ ಇದ್ದಾರೆ. ನೆಕ್ಸ್ಟು ಊಟದ ಬಾಕಿ ಇತ್ತು.
ಇದಕ್ಕ ಅದ ಮಾಡ್ಸು. ಅದಕ್ಕಮ್ಮ ನಿನ್ ಕೈಲಿ ಕೊಟ್ಟಿಲ್ಲ, ನಾನು ಕೊಡ್ಲಿ ಕೊಡ್ಲಿಲ್ಲ.
ರಶ್ ಆಯ್ತು, ರಶ್ ಇತ್ತು. ಎಲ್ಲರಿಗೂ ಸ್ವೀಟ್ಸ್ ಹಾಕ್ತಿದ್ದಾರೆ ಫೋಟೋ. ಈಗ ತಾನೇ ಮನೆಗೆ ಬಂದು ಫ್ರೆಂಡ್ಸ್. ಟೈಮ್ ನೋಡಿ, ಆಗಲೇ ಆರು ಗಂಟೆ ಆಗಿಬಿಟ್ಟಿದೆ. ಆರು ಗಂಟೆ ಆರು ಕಾಲು ಆಗ್ಬಿಟ್ಟಿದೆ. ತುಂಬ ಎಲ್ಲ ಕೆಲಸನೂ ಮುಗೀತು. ಕೆಲಸ ಮುಗಿಸಿ ಫ್ರೆಶ್ ಅಪ್ ಆಗಿ ಅಡುಗೆ ಮಾಡಿಟ್ಟು. ಹಾಯ್ ಮೇಡಮ್ಮು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.